ಪ್ರಿಯ ಸ್ನೇಹಿತರೆ, Inspire Education ಗೆ ಸ್ವಾಗತ. ಇಂದು ನಾವು ಹೇಳಲು ಹೊರಟಿರುವ ವಿಷಯ, ಮನೋವಿಜ್ಞಾನದ ಪ್ರಕಾರ ನೀವು ಹೆಚ್ಚು ಶಕ್ತಿಶಾಲಿ ಹಾಗೂ ಉತ್ತಮ ವ್ಯಕ್ತಿಯಾಗುವ ಹವ್ಯಾಸಗಳು. ನೋಡಿ, ಪ್ರಸ್ತುತ ಸ್ಪರ್ಧಾತ್ಮಕ ಯುಗದಲ್ಲಿ ಜನ ಕೆಲಸ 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 ಅಂತ ದಿನವೂ ಕ್ಷಣವೂ ಸ್ಟ್ರೆಸ್ನಲ್ಲಿ, ಒತ್ತಡದಲ್ಲಿ ಜೀವನ ಮಾಡ್ತಿದ್ದಾರೆ. ಅದರಿಂದ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಿದ್ದಾರೆ. ಸಮಸ್ಯೆಗಳನ್ನು ಎದುರಿಸಲಾಗದೆ ಎಷ್ಟೋ ಜನ ಖಿನ್ನತೆಗೆ ಒಳಗಾಗಿ ಸಾವನ್ನು ಕೂಡ ಪಡೆದಿದ್ದಾರೆ. ಇನ್ನು ಕೆಲವರು ಸಮಸ್ಯೆಗಳನ್ನು ಪರಿಹರಿಸಲು ಹೆಣಗಾಡಿ ಮಧುಮೇಹ, blood ಶು blood pressure, heart attack, brain ಸ್ಟ್ರೋಕ್ನಂತಹ ಮಾರಕ ರೋಗಗಳಿಗೆ ತುತ್ತಾಗಿ ಜೀವ ಕಳೆದುಕೊಂಡಿದ್ದಾರೆ. ಹಾಗಾದರೆ ನಾವು ಹೇಗೆ ಶಕ್ತಿಶಾಲಿ ಆಗಿ ಈ ಪರಿಸ್ಥಿತಿಗಳನ್ನು ನಿಭಾಯಿಸಬೇಕು ಅನ್ನೋದನ್ನು ತಿಳಿದುಕೊಳ್ಳೋದೇ ಇಂದಿನ ವಿಷಯ. ಮೊದಲನೆಯದಾಗಿ, ನೀವು ಬದಲಾವಣೆಗಳನ್ನು ಸ್ವೀಕರಿಸುತ್ತಿರಬೇಕು. ಜೀವನವು ನಿರೀಕ್ಷಿತವಾಗಿಲ್ಲ ಮತ್ತು ಪ್ರಸ್ತುತ ಕೆಲಸ ಮಾಡುವವರು ಬದಲಾವಣೆಗಳು ನಡೆಯುವುದನ್ನು ಒಪ್ಪುತ್ತಾರೆ. ಹೊಸ ಅನುಭವಗಳಿಗೆ ತೆರೆದಿರುವುದು ಮತ್ತು ನಿಮ್ಮ ಆರಾಮದ ವಲಯದಿಂದ ಹೊರಬರುವುದರಿಂದ ನೀವು ವ್ಯಕ್ತಿಯಾಗಿ ಹೊಸ ಶಕ್ತಿಯಾಗಿ ಬೆಳೆಯುತ್ತಿರುವುದನ್ನು ತೋರಿಸುತ್ತದೆ. ನೀವು ಶಕ್ತಿಶಾಲಿ ಮತ್ತು ಜೀವನದ ಸವಾಲುಗಳನ್ನು ಸುಲಭವಾಗಿ ನಿರ್ವಹಿಸುತ್ತೀರಿ. ಆದ್ದರಿಂದ ಹೊಸ ಹೊಸ ಬದಲಾವಣೆಗಳಿಗೆ ನಾವು ಅವುಗಳನ್ನು ಜೀವನದಲ್ಲಿ ಅಳವಡಿಸ್ಕೋಬೇಕು. ಅಜ್ಜ ಹಾಕಿದ ಆಲದ ಮರಕ್ಕೆ ಜೋತು ಬಿದ್ದಂತೆ ಹಿಂದಿನ ಕಾಲದ ಅವುಗಳನ್ನೇ ಕಟ್ಟುಪಾಡುಗಳನ್ನೇ ನಾವು ಜೀವನ ಪರ್ಯಂತ ಮಾಡ್ಕೋತ ಹೋಗಿದ್ರೆ ಆಗೋದಿಲ್ಲ. ಈಗ ಹೊಸ ಹೊಸ ಅಪ್ಡೇಟ್ಗಳನ್ನು ನಾವು ಮಾಡಿಕೊಳ್ಳೇಬೇಕು. ಎರಡನೆಯದಾಗಿ, ನೀವು ನಿಮ್ಮ ಕ್ರಿಯೆಗಳ ಬಗ್ಗೆ ಜವಾಬ್ದಾರಿಯುತವಾಗಿರಬೇಕು. ಒಬ್ಬ ವ್ಯಕ್ತಿಯ ಪ್ರಮುಖ ಲಕ್ಷಣವೆಂದರೆ ತಮ್ಮ ತಪ್ಪುಗಳನ್ನು ತಾವೇ ಒಪ್ಪಿಕೊಳ್ಳಬೇಕು ಮತ್ತು ಅವರು ಮಾಡಿರುವ ಕೆಲಸಗಳಿಗೆ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು. ಇತರರ ವಿರುದ್ಧ ಅಪರಾಧವೆಂದು ಬಿಂಬಿಸುವುದನ್ನು ಅಥವಾ ಕಾರಣಗಳನ್ನು ನೀಡುವುದನ್ನು ಬದಲಾಗಿ ನೀವು ಅವುಗಳಿಗೆ ಪರಿಹಾರಗಳನ್ನು ಹುಡುಕುತ್ತಿರಬೇಕು. ಇದು ಮನುಷ್ಯನ ಪರಿಪಕ್ವತೆ ಮತ್ತು ಶ್ ಒಬ್ಬ ಉತ್ತಮ ವ್ಯಕ್ತಿಯಾಗಿ ಬೆಳೆಯುವುದನ್ನು ತೋರಿಸುತ್ತದೆ.
ಮೂರನೆಯದಾಗಿ, ನೀವು ಬೇರೆ ವಿಷಯಗಳಿಗೆ, ಅನವಶ್ಯಕ ವಿಷಯಗಳಿಗೆ ಇಲ್ಲ ಎಂದು ಹೇಳಿ ನಿಮಗೆ ನೀವೇ ಗಡಿಗಳನ್ನು ಹಾಕುವುದನ್ನು ಕಲಿಯಬೇಕು. ನಿಮ್ಮನ್ನು ನೋಡಿಕೊಳ್ಳಲು ಮತ್ತು ಪರಿಸರದಲ್ಲಿ ಚೆನ್ನಾಗಿರುವುದಕ್ಕೆ ಗಡಿಗಳನ್ನು ಹಾಕುವುದು ಮತ್ತು ನೀವು ನಿಮ್ಮ ಗಡಿಗಳನ್ನು ತೊಡೆದು ಹಾಕಲು ಅದನ್ನು ದೃಢವಾಗಿ ವ್ಯಕ್ತಪಡಿಸಲು ಪ್ರಾರಂಭಿಸಿದರೆ ನಿಮ್ಮನ್ನು ನೀವು ಗೌರವಿಸುತ್ತೀರಿ. ನಿಮ್ಮ ಗುರಿಗಳು ಮತ್ತು ಮೌಲ್ಯಗಳಿಗೆ ಸೇರಿಸದ ವಿಷಯಗಳಿಗೆ ಇಲ್ಲ ಎಂದು ಹೇಳುವುದು ಧೈರ್ಯದ ಕೆಲಸ. ಆದರೆ ಇದು ಅಗತ್ಯತೆಗಳನ್ನು ಕೇಂದ್ರೀಕರಿಸಲು ಮತ್ತು ಆರೋಗ್ಯಕರ ಸಮತೋಲನ ಕಾಪಾಡಲು ಸಹಾಯ ಮಾಡುತ್ತದೆ. ಅಂದರೆ ನೀವು ಹಾಕಿಕೊಂಡ ಗುರಿಗಳನ್ನು ನೀವು ನಿಭಾಯಿಸಬೇಕು. ಅದಕ್ಕೋಸ್ಕರ ಬೇರೆ ಬೇರೆ ಅನವಶ್ಯಕ ವಿಷಯಗಳಿಗೆ ಇಲ್ಲ ಎನ್ನುವಂತಹ ಶಬ್ದವನ್ನು ನಿಮ್ಮ ಮನಸ್ಸಿಗೆ ಹೇಳಿ ಅದನ್ನು ನಿರ್ ನಿರ್ಬಂಧನ ಹೇರಿ ಗುರಿಗಳಿಗೆ ಹೆಚ್ಚಿನ ಲಕ್ಷ್ಯ ಕೊಡಬೇಕು ಎನ್ನುವುದು. ನಾಲ್ಕನೆಯದಾಗಿ, ನೀವು ವೈಯಕ್ತಿಕ ಬೆಳವಣಿಗೆಗೆ ಕೇಂದ್ರೀಕರಿಸಬೇಕು. ನೀವು ನಿಮ್ಮ ಯಶಸ್ವಿಗೆ ನಿಮ್ಮದೇ ಆದಂತಹ ವ್ಯಾಖ್ಯಾನವನ್ನು ಹೊಂದಿದಾಗ ಮತ್ತು ಇತರರಿಂದ ಮಾನ್ಯತೆಯನ್ನು ಬಯಸುವ ಬದಲು ಸ್ವಯಂ ಉನ್ನತವಾದ ಮೇಲೆ ಕೇಂದ್ರೀಕರಿಸಿದರೆ ನೀವು ನಿಮ್ಮದೇ ಆದ ಉತ್ತಮ ಬೆಳವಣಿಗೆಯನ್ನು ಕಾಣಲು ಸಾಧ್ಯ. ನಿಮ್ಮ ಗುರಿಗಳು ಮತ್ತು ಮೌಲ್ಯಗಳನ್ನು ಕೇಂದ್ರೀಕರಿಸುವ ಮೂಲಕ ನೀವು ಇತರರ ಪ್ರಮಾಣೀಕರಿಸಿದ ವಿಷಯಗಳ ಅಗತ್ಯತೆವಿಲ್ಲದೆ ಹೆಚ್ಚು ನಿಜವಾದ ಮತ್ತು ಸಮೃದ್ಧವಾದ ಜೀವನವನ್ನು ನಡೆಸಬಹುದು. ಇದರರ್ಥ ಬೇರೆಯವರಿಗೆ ನಾವು ಚೆನ್ನಾಗಿ ಕಾಣಿಸ್ಬೇಕು, ಬೇರೆಯವರು ನಮ್ಮನ್ನು ಹೊಗಳಿಸ್ ಹೊಗಳಬೇಕು ಅನ್ನುವುದರ ಬದಲಾಗಿ ನಮ್ಮ ಬೆಳವಣಿಗೆ ನಾವು ಏನು ಮಾಡಬೇಕು ಅನ್ನುವುದನ್ನು, ನಮ್ಮ ಗುರಿಗಳನ್ನು ನಿಜವಾಗಿ ಹಾಕಿಕೊಂಡು ಅವುಗಳನ್ನು ಸಾಧಿಸಲು ನಾವು ಪ್ರಯತ್ನ ಮಾಡಬೇಕು. ಐದನೆಯ ಮುಖ್ಯ ವಿಷಯ, ನೀವು ಸ್ವಯಂ ಅವಲೋಕನ ಮಾಡುವುದನ್ನು ಅಭ್ಯಾಸ ಮಾಡಬೇಕು. ಚಿಂತನೆಗಳು, ಭಾವನೆಗಳು ಮತ್ತು ಕ್ರಿಯೆಗಳ ಬಗ್ಗೆ ಅವಲೋಕನ ಮಾಡಬೇಕು. ಬೆಳೆಯಲು ಶಕ್ತಿಯುತ ಮಾರ್ಗವಾಗಿದೆ. ನೀವು ನಿಮ್ಮನ್ನು ನಿರಂತರವಾಗಿ ಪರಿಗಣಿಸಿ ಸುಧಾರಣಾ ಅವಕಾಶಗಳನ್ನು ಗುರುತಿಸಲು ಮತ್ತು ಬದಲಾವಣೆಗಳನ್ನು ಮಾಡುವುದು ಹೆಚ್ಚು ಸಾಧ್ಯವಾಗಿದೆ. ಈ ಸ್ವಯಂ ಜಾಗೃತಿ ನೀವು ಹೆಚ್ಚು ಶಕ್ತಿಶಾಲಿ ಮತ್ತು ಹೆಚ್ಚು ಸ್ವಯಂ ಜಾಗೃತರಾಗುವುದನ್ನು ತೋರಿಸುತ್ತದೆ. ಆದ್ದರಿಂದ ನಾವು ಯಾವಾಗಲೂ ಸ್ವಯಂ ಅವಲೋಕನ, ನಾವು ಏನು ಮಾಡ್ತಿದ್ದೇವೆ ಅನ್ನೋದನ್ನು ನಮ್ಮ ಮನಸ್ಸಿನಲ್ಲೇ ನಾವು ತಿಳಿದುಕೊಂಡು ನಾವು ಕ್ರಿಯೆಗಳನ್ನು ಮಾಡುವುದನ್ನು ಮುಂದುವರಿಸಬೇಕು.
ಆರನೆಯದಾಗಿ, ನೀವು ಅರ್ಥಪೂರ್ಣ ಸಂಬಂಧಗಳನ್ನು ಬೆಳೆಸಬೇಕು. ನಿಮ್ಮ ಸುತ್ತಲೂ ಬೆಂಬಲಿಸುವ ಮತ್ತು ಸಕಾರಾತ್ಮಕ ವ್ಯಕ್ತಿಗಳನ್ನು ಹೊಂದಿರುವುದು ವೈಯಕ್ತಿಕ ಬೆಳವಣಿಗೆಗೆ ಪ್ರಮುಖವಾಗಿದೆ. ಇದರಿಂದ ನಿಮ್ಮ ಜೀವನದಲ್ಲಿ ಪ್ರೋತ್ಸಾಹ, ಪ್ರೇರಣೆ ಮತ್ತು ಬೆಂಬಲವನ್ನು ನೀಡುತ್ತದೆ. ಇದರರ್ಥ ನಿಮ್ಮ ಸುತ್ತ ಪರಿಸರ ಇರುವಂತಹ ಜನರು ನಕಾರಾತ್ಮಕ ಹೇಳುವಂತಹ ವ್ಯಕ್ತಿಗಳಿದ್ದರೆ ನೀವು ಮುಂದುವರಿಯಲು ಶಕ್ತಿಯುತವಾಗಿ ಇರಲು ಸಾಧ್ಯವಿಲ್ಲ. ಆದ್ದರಿಂದ ನಿಮ್ಮ ಜೊತೆ ಇರುವ ಸ್ನೇಹಿತರು, ಸಂಬಂಧಿಕರು ನಿಮ್ಮ ಬಗ್ಗೆ ಸಕಾರಾತ್ಮಕ ಪ್ರೋತ್ಸಾಹ ನೀಡುವಂಥ ವ್ಯಕ್ತಿಗಳು ಇರಬೇಕು. ಆದ್ದರಿಂದ ಯಾರು ನಿಮಗೆ ಬೆಂಬಲವಾಗಿ ಮತ್ತು ಪಾಸಿಟಿವ್ ಆಗಿ, ಸಕಾರಾತ್ಮಕವಾಗಿ ಯಾರು ನಿಮ್ಮ ಜೊತೆಗೆ ಇರುತ್ತಾರೋ ಅವರೊಂದಿಗೆ ಸ್ನೇಹನ ಬೆಳೆಸುವುದು ಉತ್ತಮ. ಏಳನೆಯದಾಗಿ, ನೀವು ಭಾವನಾತ್ಮಕ ಬುದ್ಧಿವಂತಿಕೆಯನ್ನು ಹೊಂದಿರಬೇಕು. ನಿಮ್ಮ ಭಾವನೆಗಳನ್ನು ಬದಲಾಯಿಸುವುದು ಮತ್ತು ನಿರ್ವಹಿಸುವುದು, ಇತರರಿಗೆ ಸಹಾನುಭೂತಿ ತೋರುವುದು, ನೀವು ಭಾವನಾತ್ಮಕ ಪರಿಸ್ಥಿತಿಗಳನ್ನು ಸರಿಯಾಗಿ ನಿರ್ವಹಿಸುವ ಮತ್ತು ಅತ್ಯುತ್ತಮವಾಗಿ ಸಂವಹನದಿಂದ ಕೂಡಿರಬೇಕು. ಇದು ನೀವು ಭಾವನಾತ್ಮಕವಾಗಿರುವುದಾಗಿದೆ. ಈ ಕೌಶಲ್ಯಗಳನ್ನು ಬಲವಾದ ಸಂಬಂಧವನ್ನು ಸ್ಥಾಪಿಸಲು ಮತ್ತು ಸವಾಲುಗಳನ್ನು ಶ್ರೇಷ್ಠವಾಗಿ ಎದುರಿಸಲು ಸಾಧ್ಯವಾಗುತ್ತದೆ. ಎಂಟನೇದಾಗಿ, ನೀವು ಕಲಿಯುವ ಅವಕಾಶಗಳನ್ನು ಹುಡುಕುತ್ತಿರಬೇಕು. ಜ್ಞಾನದ ಆಸೆ ಮತ್ತು ಜೀವನಾದ್ಯಂತ ಕಲಿಯಲು ಆಸ್ ಕಲಿಯುವಲ್ಲಿ ಆಸಕ್ತಿ ಇದ್ದರೆ ಶಕ್ತಿಶಾಲಿ ಮತ್ತು ಸಂಪೂರ್ಣ ವ್ಯಕ್ತಿಯಾಗುವುದರ ಲಕ್ಷಣ ಇದು. ಕುತೂಹಲ ಮತ್ತು ತೆರೆದ ಮನಸ್ಸು ನಿಮ್ಮ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ನಿಮಗೆ ಪ್ರಯೋಜನ ನೀಡುತ್ತದೆ. ಕಲಿಯಲು ಚಿಕ್ಕವರು ದೊಡ್ಡವರು ಎನ್ನದೇ ನಿಮಗೆ ಬೇಕಾದ ತಿಳಿದುಕೊಳ್ಳ ವಿಷಯವಿದ್ದರೆ ಚಿಕ್ಕವರಲ್ಲಿ ವಿನಯದಿಂದ ನಾವು ಕೇಳಿ ತಿಳಿದುಕೊಳ್ಳಬೇಕು. ಇದರಿಂದ ನೀವು ಜ್ಞಾನವನ್ನು ಹೆಚ್ಚಿಸುವಲ್ಲಿ ಸಹಾಯಕವಾಗುತ್ತದೆ ಮತ್ತು ಅವಕಾಶಗಳು ಎಲ್ಲಿ, ಯಾವ ಸ್ಥಳದಲ್ಲಿ, ಹೇಗೆ ಸಿಗುತ್ತೆ ಅನ್ನೋದು ಎನ್ನುವುದನ್ನು ನಾವು ನಿರಂತರವಾಗಿ ಹುಡುಕುತ್ತಿರಬೇಕು. ಕೊನೆಯ ಮುಖ್ಯ ವಿಷಯ ಅಂಶ, ನೀವು ಭರವಸೆಗಳನ್ನು ಸ್ವೀಕರಿಸುತ್ತಿರಬೇಕು. ನೀವು ಭರವಸೆಗಳನ್ನು ಸ್ವೀಕರಿಸಲು ಮತ್ತು ಇತರರೊಂದಿಗೆ ನಿಜವಾದ ಸಂಪರ್ಕಗಳನ್ನು ನಿರ್ಮಿಸಲು ಪ್ರಾರಂಭಿಸಿದರೆ ಇದು ವೈಯಕ್ತಿಕ ಬೆಳವಣಿಗೆಯ ಸ್ಪಷ್ಟ ಸಂಕೇತವಾಗಿದೆ. ಇದು ನೀವು ಹೆಚ್ಚು ಶಕ್ತಿಶಾಲಿ ಮತ್ತು ಹೆಚ್ಚು ನಿಷ್ಠಾವಂತ ವ್ಯಕ್ತಿತ್ವವನ್ನು ತೋರಿಸುತ್ತದೆ.
ಸ್ನೇಹಿತರೆ, ಈ ಒಂಬತ್ತು ಅಂಶಗಳನ್ನು ನೀವು ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ನಿಮ್ಮಂತಹ ಶಕ್ತಿಶಾಲಿ ವ್ಯಕ್ತಿ ಮತ್ತು ಬಲವಾದ ವ್ಯಕ್ತಿತ್ವವನ್ನು ಹೊಂದಿರುವಂತಹ ವ್ಯಕ್ತಿ ಮತ್ತಾರೂ ಇರಲಾರರು. ಜೀವನದಲ್ಲಿ ನೀವು ಎಂತಹ ಕಷ್ಟಗಳು ಬಂದರೂ ನಿರ್ವಹಿಸಲು ಸುಲಭವಾಗಿ ನೀವು ತಯಾರಾಗುತ್ತೀರಿ ಮತ್ತು ಉತ್ತಮ ವ್ಯಕ್ತಿಯಾಗಿ ಬದಲಾಗುತ್ತೀರಿ. ಇಂತಹ ಹತ್ತು ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳಲು Inspire Education ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಗನೆ ವಿಷಯಗಳು ತಲುಪುತ್ತವೆ. ಧನ್ಯವಾದಗಳು.